Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಮುತ್ತಿನ ಜ್ಯುವೆಲರಿಗಳನ್ನ ತುಂಬ ಕಡಿಮೆ ಪ್ರೈಸಲ್ಲಿ ಕೂಡ, ತುಂಬ ಕಡಿಮೆ ಗ್ರಾಮಲ್ಲಿ ಕೂಡ ನಾನು ತೋರಿಸ್ತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರ್ಬೋದು. ಒಂದು ಮೀಡಿಯಂ ಸೈಜಿನ ಒಂದು ರೌಂಡ್ ಶೇಪಲ್ಲಿ ಇರುವಂಥ ಒಂದು ಮುತ್ತಿನ ಮಣಿಯನ್ನು ನಮಗೆ ಇದರಲ್ಲಿ ಒಂದು ಚೈನ್ಗೆ ನಮಗೆ ದೂರ ದೂರದಲ್ಲಿ ಕೊಟ್ಟಿರುವಂಥದ್ದು ತುಂಬಾನೇ ಗ್ರ್ಯಾಂಡ್ ಆಗಿದೆ. ಹಾಗೆ ಇದಕ್ಕೆ ನೀವು ಒಂದು ಹುಕ್ಕಿರುವಂಥ ಒಂದು ಎಕ್ಸ್ಟ್ರಾ ಪೆಂಡೆಂಟ್ನ ಇಟ್ಕೊಂಡು ಹಾಗೂ ಕೂಡ ಹಾಕೋಬಹುದು, ಇಲ್ಲ ಹೀಗೇನೆ ವೇರ್ ಮಾಡ್ತೀರಂದ್ರೆ ಹಾಗೂ ಕೂಡ ತುಂಬ ಚೆನ್ನಾಗೇ ಕಾಣುತ್ತೆ. ನೋಡ್ಬೋದು, ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣ್ತಿದೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಇದರಲ್ಲಿ ಇರುವಂತಹ gold ನಮಗೆ ಮೂರು ಗ್ರಾಮು ಆರುನೂರ ಎಪ್ಪತ್ತು ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ನಂದಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ಬೋದು. ಇದು ಕೂಡ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನ ಮೂರು ಎಳೆಯಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಇದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಲಕ್ಷ್ಮಿಯ ಡಿಸೈನ್ ಇರುವಂಥ ಒಂದು ಪೆಂಡೆಂಟ್ನ ನಮಗೆ ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು. ತುಂಬಾ ಹತ್ತಿರದಿಂದ ತುಂಬಾ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಇದರಲ್ಲಿ ಕೂಡ ನಮಗೆ ಒಂದು ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನ ಹಾರದಲ್ಲಿ ನಮಗೆ ಯಾವ ಒಂದು ಸೈಜಲ್ಲಿ ಮುತ್ತಿನ ಮಣಿ ಉಂಟು ಅದೇ ಒಂದು ಸೈಜಿನ ಒಂದು ಮುತ್ತಿನ ಮಣಿಯನ್ನ ನಮಗೆ ಈ ಒಂದು ಪೆಂಡೆಂಟ್ ಅಲ್ಲಿ ಕೂಡ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಹಾಗೆ ಇದರಲ್ಲಿ ಇರುವಂತಹ gold ನಮಗೆ ಐದು ಗ್ರಾಮು ಮುನ್ನೂರ ಎಪ್ಪತ್ತು ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ gold ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕರ್ ನೆಕ್ಲೆಸ್ನ ನೀವು ನೋಡ್ಬೋದು. ನಮಗೆ ನಾಲ್ಕು ಎಳೆಯಲ್ಲಿ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು ಕೊಟ್ಟಿರುವಂಥದ್ದು. ಹಾಗೆ ನಮಗೆ ಈ ಒಂದು ಪೆಂಡೆಂಟಲ್ಲಿ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು, ಪಿಕಾಕ್ ಡಿಸೈನ್ ಇರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಹಾಗೆ ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ನಮಗೆ ಒಂದು ಗ್ರೀನ್ ಕಲರ್ ಬೀಡ್ಸ್ ಹಾಗೂ ಒಂದು ಮುತ್ತಿನ ಮಣಿಯನ್ನು ನಮಗೆ ಕುಚ್ಚನಾಗಿ ಕೂಡ ಇದರಲ್ಲಿ ಪೆಂಡೆಂಟಲ್ಲಿ ಕೊಟ್ಟಿರುವಂಥದ್ದನ್ನು ನಾವು ನೋಡ್ತಾ ಇರ್ಬೋದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಇರುವಂತಹ gold ನಮಗೆ ಆರು ಗ್ರಾಮು ಏಳು ಮಿಲಿಯಷ್ಟು ಇರುವಂಥದ್ದು. ಹಾಗೆ ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರ್ಬೋದು. ನಿಜವಾಗ್ಲೂ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ ವೇರ್ ಮಾಡಿದಾಗ. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಶ್ರೀಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ನಾನಲ್ಲೇ ಸ್ಕ್ರೀನ್ ಮೇಲೆ ಶಾಪಿನ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ.
ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ಬೋದು. ಇದು ಕೂಡ ನಮಗೆ ಒಂದು ಸಿಂಪಲ್ ಆಗಿ ನಮಗೆ ಎರಡೆಳೆಯಲ್ಲಿ ಚೈನ್ ಬಂದಿರುವಂಥದ್ದು. ದೂರ ದೂರದಲ್ಲಿ ನಮಗೆ ಒಂದು ಮುತ್ತಿನ ಮಣಿಯನ್ನು ಕೊಟ್ಟಿರುವಂಥದ್ದು. ಅದಕ್ಕೆ ಗೋಲ್ಡಿಂದ ಕ್ಯಾಪನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ನೋಡ್ಬೋದು, ಬ್ಯಾಕ್ ಸೈಡಲ್ಲಿ ನಮಗೆ ಚೈನ್ ಬಂದಿರುವಂಥದ್ದು. ಹಾಗೆ ಅಡ್ಜಸ್ಟಬಲ್ ರಿಂಗನ್ನು ಕೂಡ ಕೊಟ್ಟಿದ್ದಾರೆ. ನೀವು ತುಂಬ ಶಾರ್ಟಾಗಿ ಕೂಡ ಹಾಕೋಬೋದು, ಇಲ್ಲ ಒಂದು ಮೀಡಿಯಂ ಸೈಜಲ್ಲಿ ಕೂಡ ಇದನ್ನು ಹಾಕೋಬೋದು. ಹಾಗೆ ಎಕ್ಸ್ಟ್ರಾ ಒಂದು ಪೆಂಡೆಂಟ್ ಇಟ್ಕೊಂಡು ನೀವು ಆ ಒಂದು ಗ್ರ್ಯಾಂಡ್ ಆಗಿರುವಂಥ ಒಂದು ಪೆಂಡೆಂಟ್, ನೀವು ಒಂದು ಪೆಂಡೆಂಟ್ನ ಇಟ್ಕೊಂಡು ನೀವು ಎಲ್ಲ ರೀತಿಯ ಹಾರಗಳಿಗೂ ಹಾಗೂ ಒಂದು ಸಿಂಪಲ್ ಆಗಿರುವಂಥ ಒಂದು ಚೈನ್ಗಳಿಗೂ ಕೂಡ ಹಾಕೋಬೋದು. ಹಾಗೆ ಇದರಲ್ಲಿ ಇರುವಂತಹ gold ನಮಗೆ ನಾಲ್ಕು ಗ್ರಾಮು ಒಂಬತ್ತು ಮಿಲಿ ಅಷ್ಟೇ ಇರುವಂಥದ್ದು, ಎರಡೆಳೆಯಲ್ಲಿ ಬಂದಿದೆ. ನೋಡ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಶ್ರೀಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆ ಫ್ರೆಂಡ್ಸ್, ನೀವು ನಾನು ಪ್ರತಿನಿತ್ಯವಾಗಿ ನಾನು ಒಂದು gold jewellery ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಎಲ್ಲ ರೀತಿಯ ಒಂದು ಜ್ಯುವೆಲರಿ ವಿಡಿಯೋಗಳನ್ನ ಹಾಕ್ತಾನೆ ಇರ್ತೀನಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ನೀವು ಇದೇ ಒಂದು ಶಾಪಲ್ಲಿ ತೊಗೋಬೇಕು ಅಂತಲೂ ಏನಿಲ್ಲ, ನಿಮಗೂ ಕೂಡ ಒಂದು ನೋಡ್ತಾ ಇದ್ರೆ ಒಂದು ಐಡಿಯಾ ಕೂಡ ಬರುತ್ತೆ, ಯಾವ ರೀತಿಯಾಗಿ ಕಡಿಮೆ ಗ್ರಾಮಲ್ಲಿ ನಾವು ಎಷ್ಟು ಚೆನ್ನಾಗಿರುವಂಥ ಯಾವ ರೀತಿಯಾಗಿ ಮಾಡಿಸ್ಕೋಬೋದು ಅನ್ನುವಂಥ ಐಡಿಯಾ ಬರುತ್ತೆ. ಹಾಗಾಗಿ ನೋಡ್ತಾ ಇರಿ. ಹಾಗೆಯೇ ನೋಡ್ಬೋದು, ವೇರ್ ಮಾಡಿದಾಗ ಕೂಡ ಇದು ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಇರ್ಬೋದು. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆ ಇಲ್ಲಿ ಕಾಣ್ತಿರುವಂಥ ಈ ಒಂದು ಹಾರನ ನೀವು ನೋಡ್ಬೋದು. ಇದು ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು ನಾಲ್ಕು ಎಳೆಯಲ್ಲಿ ಕೊಟ್ಟಿರುವಂಥದ್ದು. ಹಾಗೆ ನಮಗೆ ಇದರಲ್ಲಿ ಹವಳದ ಮಣಿಯನ್ನು ಕೂಡ ನಮಗೆ ನೋಡ್ಬೋದು. ದೂರ ದೂರಲ್ಲಿ ತುಂಬ ಚೆನ್ನಾಗಿ ನಮಗೆ ಒಂದು ಹವಳದ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಈ ಒಂದು ಮುತ್ತಿನ ಮಣಿಯ ಮಧ್ಯದಲ್ಲಿ ನಮಗೆ ಈ ಒಂದು ಹವಳದ ಮಣಿಯಂತೂ ತುಂಬ ಗ್ರ್ಯಾಂಡ್ ಆಗಿ ಕಾಣ್ತಿದೆ. ಹಾಗೆ ಈ ಒಂದು ಹಾರದ ಒಂದು ಸೈಡಲ್ಲಿ ನಮಗೆ ಲಕ್ಷ್ಮಿಯ ಡಿಸೈನ್ ಇರುವಂಥ ಒಂದು ಪೆಂಡೆಂಟನ್ನು ಕೂಡ ಕೊಟ್ಟಿರುವಂಥದ್ದು. ಅದರಲ್ಲಿ ಕೂಡ ಒಂದು ಗ್ರೀನ್ ಸ್ಟೋನ್ ಹಾಗೂ ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಹವಳದ ಮಣಿ ಹಾಗೂ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಮುತ್ತಿನ ಮಣಿಯನ್ನು ಇದರಲ್ಲಿ ಕುಚ್ಚನಾಗಿ ಕೂಡ ಈ ಒಂದು ಪೆಂಡೆಂಟಲ್ಲಿ ಕೊಟ್ಟಿರುವಂಥದ್ದನ್ನ ನಾವು ಎರಡು ಸೈಡಲ್ಲಿ ನಾವು ನೋಡ್ಬೋದು. ಹಾಗೆಯೇ ಈ ಒಂದು ಹಾರದಲ್ಲಿ ನಮಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ನೋಡ್ಬೋದು, ಫ್ರಂಟಲ್ಲಿ ನಮಗೆ ಒಂದು ಹವಳದ ಮಣಿ ಕೊಟ್ಬಿಟ್ಟು ಹಾಗೆ ಅದರ ಮಧ್ಯದಲ್ಲಿ ನಮಗೆ ನಾಲ್ಕು ಎಳೆಯಲ್ಲಿ ಕೂಡ ಒಂದೊಂದು ಚಿನ್ನದ ಗುಂಡುಗಳನ್ನು ತುಂಬಾ ಚೆನ್ನಾಗಿರುವಂಥ ಒಂದು ಡಿಸೈನಲ್ಲಿ ಕೂಡ ಕೊಟ್ಟಿರುವಂಥದ್ದು. ಇದರಲ್ಲಿ ಇರುವಂತಹ gold ನಮಗೆ ಹನ್ನೆರಡು ಗ್ರಾಮು ಏಳು ಮಿಲಿಯಷ್ಟು ಈ ಒಂದು ಫುಲ್ ಹಾರದಲ್ಲಿ ಇರುವಂಥದ್ದು. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಶ್ರೀಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕರ್ ನೆಕ್ಲೆಸ್ನ ನೀವು ನೋಡ್ಬೋದು. ಇದರಲ್ಲಿ ಇರುವಂತಹ gold ನಮಗೆ ಕೇವಲ ಮೂರು ಗ್ರಾಮು ಮುನ್ನೂರ ಎಂಬತ್ತು ಮಿಲಿ ಅಷ್ಟೇ ಇರುವಂಥದ್ದು. ಹಾಗೆ ಇದರಲ್ಲಿ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು, ಒಂದು ಹಾಗೆ ಮಾವಿನಕಾಯಿ ಡಿಸೈನ್ ಕೂಡ ನಾವು ಇದರಲ್ಲಿ ಈ ಒಂದು ಪೆಂಡೆಂಟಲ್ಲಿ ನಾವು ನೋಡ್ಬೋದು. ಹಾಗೆ ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು. ಹಾಗೆ ಒಂದು ಮೀಡಿಯಂ ಸೈಜಿನ ಒಂದು ಚಿನ್ನದ ಗುಂಡುಗಳನ್ನು ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಮೆರೂನ್ ಸ್ಟೋನ್ ಕೂಡ ಈ ಒಂದು ಪೆಂಡೆಂಟಲ್ಲಿ ನಾವು ನೋಡ್ಬೋದು. ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನ ಈ ಒಂದು ನೆಕ್ಲೆಸ್ ಅಲ್ಲಿ ನಮಗೆ ಮೂರು ಎಳೆಯಲ್ಲಿ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತಗೊಳ್ತೀರಾ ಅಂತಂದರೆ ಹಾಗೂ ಕೂಡ ಮಾಡ್ಬೋದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಇಯರಿಂಗ್ಸ್ನ ನೀವು ನೋಡ್ಬೋದು. ಇದು ನಮಗೆ ಒಂದು ಪಿಂಕ್ ಸ್ಟೋನಲ್ಲಿ ನಮಗೆ ಒಂದು ಚಿಕ್ಕದಾಗಿರುವಂಥ ಒಂದು ಕಿವಿ ಓಲೆ ಬಂದಿರುವಂಥದ್ದು. ಹಾಗೆ ನಮಗೆ ತುಂಬ ಚೆನ್ನಾಗಿ ಒಂದು ಡೈಮಂಡ್ ಶೇಪಲ್ಲಿ ನಮಗೆ ಒಂದು ಈ ಒಂದು ಇಯರಿಂಗ್ಸ್ ಬಂದುಬಿಟ್ಟು ಅದಕ್ಕೆ ಮುತ್ತಿನ ಮಣಿಯಿಂದ ಕುಚ್ಚನ್ನು ಕೂಡ ನಮಗೆ ಒಂದು ವಿ ಶೇಪಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಈ ಒಂದು ಚೌಕಗಳ ಮಧ್ಯದಲ್ಲಿ ಕೂಡ ನಮಗೆ ಒಂದು ಮುತ್ತಿನ ಮಣಿಯನ್ನು ಕೊಟ್ಟಿರುವಂಥದ್ದನ್ನು ನಾವು ನೋಡ್ಬೋದು. ನಿಜವಾಗ್ಲೂ ಇದು ವೇರ್ ಮಾಡಿದಾಗಂತೂ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಇರುವಂತಹ gold ನಮಗೆ ಆರು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ನಮಗೆ ಸೋಮವಾರಪೇಟೆನಲ್ಲಿ ಇರುವಂಥ ರಾಜಲಕ್ಷ್ಮಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ನೀವು ನಿಯರ್ ಇದ್ದರೆ ಅಥವಾ ಶಾಪ್ಗೆ ಹೋಗಿ ತಗೋತೀರಾ ಅಂತಂದರೆ ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತಗೋಬಹುದು. ಇಲ್ಲ ನೀವು ನಿಮ್ಮ ಹತ್ತಿರ ಇರುವಂಥ ಒಂದು ಜ್ಯುವೆಲರಿ ಶಾಪಲ್ಲಿ ಕೂಡ ಈ ಒಂದು ಡಿಸೈನ್ನ ತೋರಿಸ್ಬಿಟ್ಟು ಇದೇ ರೀತಿಯಾಗಿ ಕೂಡ ನೀವು ಮಾಡಿಸ್ಕೋಬಹುದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ಬೋದು. ಇದರಲ್ಲಿ ಕೂಡ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ ಬಂದಿರುವಂಥದ್ದು. ಹಾಗೆ ಮೂರು ಮೂರು ಮುತ್ತಿನ ಮಣಿಗೆ ನಮಗೆ ಒಂದರಂತೆ ನಮಗೆ ಒಂದು ಚಿನ್ನದ ಗುಂಡುಗಳನ್ನು ಕೂಡ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನಲ್ಲಿ ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಹಾಗೆ ಫ್ರಂಟಲ್ಲಿ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥ ಪೆಂಡೆಂಟ್ನ ತುಂಬ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ಹಾಗೆ ಬ್ಯಾಕ್ ಸೈಡಲ್ಲಿ ಇದು ನಮಗೆ ಥ್ರೆಡ್ ಇರುವಂಥದ್ದು. ಹಾಗೆ ಇದರಲ್ಲಿ ಇರುವಂತಹ gold ನಮಗೆ ಒಂಬತ್ತು ಗ್ರಾಮು ಆರುನೂರ ತೊಂಬತ್ತು ಮಿಲಿಯಷ್ಟು ಇರುವಂಥದ್ದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ನಂದಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆ ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಚೋಕರ್ನ ಹಾರನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ ಬಂದಿರುವಂಥದ್ದು. ಹಾಗೆ ನಮಗೆ ನೋಡ್ಬೋದು ಇಲ್ಲಿ ಎರಡೆರಡು ಮುತ್ತಿನ ಮಣಿಗೆ ಒಂದರಂತೆ ಒಂದು ಚಿನ್ನದ ಗುಂಡುಗಳನ್ನು ನಮಗೆ ಮೂರು ಎಳೆಯಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ನಮಗೆ ಹಾರದ ಎರಡೂ ಸೈಡಲ್ಲಿ ಕೂಡ ತುಂಬ ಗ್ರ್ಯಾಂಡ್ ಆಗಿರುವಂಥ ಒಂದು ಪೆಂಡೆಂಟನ್ನು ಕೂಡ ತುಂಬ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ಹಾಗೆ ಇದರಲ್ಲಿ ಇರುವಂತಹ gold ನಮಗೆ ಹದಿಮೂರು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಸೋಮವಾರಪೇಟೆನಲ್ಲಿ ಇರುವಂಥ ರಾಜಲಕ್ಷ್ಮಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಇದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ಯಾಂಗಲ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ ಬಂದಿರುವಂಥದ್ದು. ಅದಕ್ಕೆ ಗೋಲ್ಡಿಂದ ಕ್ಯಾಪನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ನಮಗೆ ಒಂದು ಮುತ್ತಿನ ಮಣಿಗೆ ಮಧ್ಯ ಮಧ್ಯದಲ್ಲಿ ನಮಗೆ ಒಂದು ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನಲ್ಲಿ ನಮಗೆ ಒಂದು gold ಬೀಡ್ಸ್ಗಳನ್ನ ಕೂಡ ಕೊಟ್ಟಿರುವಂಥದ್ದು. ಇದರಲ್ಲಿ ಇರುವಂತಹ gold ನಮಗೆ ಎಂಟು ಗ್ರಾಮು ನೂರ ನಲವತ್ತು ಮಿಲಿ ಅಷ್ಟೇ ಇರುವಂಥದ್ದು. ಹಾಗೆ ಇದು ವೇರ್ ಮಾಡಿದಾಗಂತೂ ತುಂಬ gold ಇದೆ ಇದರಲ್ಲಿ ಅನ್ನೋ ಥರನೇ ಕಾಣುತ್ತೆ, ನೋಡ್ಬೋದು. ಹಾಗೆ ತುಂಬ ಫ್ಯಾನ್ಸಿಯಾಗಿ ಕೂಡ ಕಾಣುತ್ತೆ. ಇದರಲ್ಲಿ ನಮಗೆ ಮೈಸೂರಿನಲ್ಲಿ ಇರುವಂಥ ನಂದಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ನಿಮಗೆ ಈ ಒಂದು ಬ್ಯಾಂಗಲ್ ಏನಾದರೂ ಇಷ್ಟ ಆಗಿದ್ರೆ ಈ ಒಂದು ಡಿಸೈನ್ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ಬೋದು. ಈ ಒಂದು ಮುತ್ತಿನ ಹಾರದಲ್ಲಿ ನಮಗೆ ಒಂದು ಎರಡು ಸೈಜಲ್ಲಿ ಒಂದು ಮುತ್ತಿನ ಮಣಿಗಳು ಕೂಡ ಬಂದಿರುವಂಥದ್ದು. ಹಾಗೆ ಇದು ಬ್ಯಾಕ್ ಸೈಡಲ್ಲಿ ನಾವು ನೋಡ್ಬೋದು ನಮಗೆ ಒಂದು ಅಡ್ಜಸ್ಟಬಲ್ ರಿಂಗನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಇದರಲ್ಲಿ ಇರುವಂತಹ gold ಕೇವಲ ನಾಲ್ಕು ಗ್ರಾಮು ಎರಡೆಳೆ ಇದೆ ಹಾರ. ಹಾಗೆ ನಾವು ನೋಡ್ಬೋದು ಇದರಲ್ಲಿ ಎರಡು ರೀತಿಯಲ್ಲಿ ಒಂದು ಮುತ್ತಿನ ಮಣಿಯನ್ನು ನಮಗೆ ಫ್ರಂಟಲ್ಲಿ ಒಂದು ಸೈಜ್ ಆದರೆ ಹಾಗೆ ಬ್ಯಾಕ್ ಸೈಡಲ್ಲಿ ನಮಗೆ ಒಂದು ಸೈಜಲ್ಲಿ ಕೂಡ ಕೊಟ್ಟಿರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು. ಇದು ನಮಗೆ ಹುಕ್ಕಿರುವಂಥ ಇಯರಿಂಗ್ಸು ನಮಗೆ ಹಾಗೆ ರಿಂಗ್ ಬಂದಿರುವಂಥದ್ದು ನಮಗೆ. ಹಾಗೆ ಒಂದು ರಿಂಗ್ಗೆ ನಮಗೆ ಒಂದು ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದನ್ನು ನಾವು ನೋಡ್ಬೋದು. ಹಾಗೆ ಪಿಂಕ್ ಸ್ಟೋನ್ ಕೂಡ ಇದರಲ್ಲಿ ಇರುವಂಥದ್ದು. ಇದರಲ್ಲಿ ಇರುವಂತಹ gold ನಮಗೆ ಮೂರು ಗ್ರಾಮು ಐನೂರು ಮಿಲಿ ಅಷ್ಟೇ ಇರುವಂಥದ್ದು. ಆದರೆ ವೇರ್ ಮಾಡಿದಾಗ ಒಂದು ಒಂದು ಹತ್ತು ಗ್ರಾಮಲ್ಲಿ ಇರುವಂಥ ಒಂದು ಇಯರಿಂಗ್ಸ್ ನಮಗೆ ಚಾಂದ್ಬಾಲಿ ಇಯರಿಂಗ್ಸ್ ಎಲ್ಲ ನಮಗೆ ಒಂದು ಹತ್ತು ಗ್ರಾಮಲ್ಲಿ ಯಾವ ರೀತಿಯಾಗಿ ಕಾಣುತ್ತೋ ಅಷ್ಟು ಚೆನ್ನಾಗಿ ಕೂಡ ಕಾಣುತ್ತೆ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಅದೇ ರೀತಿಯಾಗಿ ಈ ಒಂದು ಚೋಕರ್ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಈ ಒಂದು ಚೋಕರ್ ಪೆಂಡೆಂಟಲ್ಲಿ ನಮಗೆ ಒಂದು ಎರಡು ಗ್ರಾಮು ಎಂಟುನೂರ ಐವತ್ತು ಮಿಲಿಯಷ್ಟು ಇರುವಂಥದ್ದು. ಹಾಗೆ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು ಮೂರು ಎಳೆಯಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಈ ಒಂದು ಚೋಕರ್ ಪೆಂಡೆಂಟಲ್ಲಿ ಪಿಂಕ್ ಸ್ಟೋನ್ ಹಾಗೂ ವೈಟ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಒಂದು ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಇದು ನಮಗೆ ಮಂಗಳೂರಿನಲ್ಲಿ ಇರುವಂಥ ಈ ಒಂದು ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ gold ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಹಾಗೂ ಫುಲ್ ಡೀಟೇಲ್ನ ಕೂಡ ನಾನು ಕೊಟ್ಟಿದ್ದೀನಿ, ನೋಡ್ಬೋದು. ನೀವು ನಿಯರ್ ಇದ್ದರೆ ಡೈರೆಕ್ಟಾಗಿ ಕೂಡ ಹೋಗಿ ತೊಗೋಬೋದು, ಇಲ್ಲ ಅಂತಂದರೆ ನೀವು ವಾಟ್ಸಪ್ ಮೂಲಕ ಕೂಡ ಆರ್ಡ್ರ್ ಮಾಡ್ಬೋದು. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕರ್ ನೆಕ್ಲೆಸ್ನ ಕೂಡ ನೀವು ನೋಡ್ಬೋದು. ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ gold ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಇದರಲ್ಲಿ ಇರುವಂಥ gold ನಮಗೆ ಎರಡು ಗ್ರಾಮು ಒಂದು ಇನ್ನೂರ ಮಿಲಿಯಷ್ಟು ಇರುವಂಥದ್ದು ನಾವು ನೋಡ್ಬೋದು. ಒಂದು ಎರಡು ಗ್ರಾಮಲ್ಲಿ ಕೂಡ ಆಗುತ್ತೆ ಇದು, ಅಷ್ಟು ಚೆನ್ನಾಗಿ ಮಾಡಿಸ್ಕೋಬಹುದು. ಹಾಗೆಯೇ ಇದು ಕೂಡ ಒಂದು ನಮಗೆ ಪೆಂಡೆಂಟ್ ಕೂಡ ಒಂದು ರಿಂಗ್ ರೀತಿಯಲ್ಲಿ ಬಂದ್ಬಿಟ್ಟು ಗ್ರೀನ್ ಸ್ಟೋನ್ ಇರುವಂಥದ್ದು. ಹಾಗೆ ನಮಗೆ ಮಧ್ಯದಲ್ಲಿ ಕೂಡ ಒಂದು ಬಿಲ್ಲೆಯ ರೀತಿಯಲ್ಲಿ ಈ ಒಂದು ಪೆಂಡೆಂಟ್ ಬಂದಿರುವಂಥದ್ದು ನಾವಿಲ್ಲಿ ನೋಡ್ಬೋದು. ಹಾಗೆಯೇ ಇದರಲ್ಲಿ ಇರುವಂಥ ಒಂದು ನಾಲ್ಕು ಎಳೆಯಲ್ಲಿ ನಮಗೆ ಈ ಒಂದು ಮುತ್ತಿನ ನೆಕ್ಲೆಸ್ ಬಂದಿರುವಂಥದ್ದು. ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ಬೋದು. ಇದು ಕೂಡ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ ನಾಲ್ಕು ಎಳೆಯಲ್ಲಿ ಬಂದಿರುವಂಥದ್ದು. ಹಾರದ ಎರಡೂ ಸೈಡಲ್ಲಿ ಕೂಡ ಎಲಿಫೆಂಟ್ ಡಿಸೈನ್ ಇರುವಂಥ ಒಂದು ಪೆಂಡೆಂಟ್ನ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ಎಲಿಫೆಂಟ್ ಡಿಸೈನ್ ಇರುವಂಥ ಒಂದು ಇಯರಿಂಗ್ಸ್ ಆಗಿರ್ಬೋದು, ಹಾರ ಹಾಗೂ ಬ್ಯಾಂಗಲ್ಸ್ಗಳು ಎಲ್ಲವೂ ಕೂಡ ಇವಾಗ ಟ್ರೆಂಡಿಂಗ್ ಅಲ್ಲಿ ಇರುವಂಥದ್ದು. ಹಾಗೆ ನೋಡ್ಬೋದು, ಇದರಲ್ಲಿ ಕೂಡ ನಮಗೆ ಒಂದು ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ನಮಗೆ ನೋಡ್ಬೋದು, ಹಾರದ ಎರಡೂ ಸೈಡಲ್ಲಿ ಕೂಡ ನಮಗೆ ಎರಡೆರಡು ಕಡೆಯಲ್ಲಿ ಕೂಡ ಒಂದು ನಾಲ್ಕು ಎಳೆಗೂ ಒಂದೊಂದರಂತೆ ನಮಗೆ ಈ ಒಂದು ಚಿನ್ನದ ಗುಂಡುಗಳನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇಷ್ಟೊಂದು ಗ್ರ್ಯಾಂಡ್ ಆಗಿರುವಂಥ ಈ ಒಂದು ಚಿನ್ನದ ಹಾರದಲ್ಲಿ ತುಂಬ gold ಇರ್ಬೋದೇನೋ ಅಂತಲೇ ಅನ್ಕೊಳ್ತೀರಾ ಅಲ್ಲ, ಆದರೆ ಕೇವಲ ಮೂರು ಗ್ರಾಮು ಐದು ಮಿಲಿ ಅಷ್ಟೇ ಇರುವಂಥದ್ದು. ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ gold ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ಫುಲ್ ಡೀಟೇಲ್ನ ನಾನು ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಇಲ್ಲಿ ಕಾಣ್ತಿರುವಂಥ ಈ ಒಂದು ಪೆಂಡೆಂಟ್ನ ನೀವು ನೋಡ್ತಾ ಇರ್ಬೋದು. ಈ ಒಂದು ಪೆಂಡೆಂಟ್ ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ gold ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಇದರಲ್ಲಿ ಇರುವಂತಹ gold ನಮಗೆ ಏಳು ಗ್ರಾಮು ಇಪ್ಪತ್ತು ಮಿಲಿಯಷ್ಟು ಇರುವಂಥದ್ದು. ಇದರಲ್ಲಿ ನಮಗೆ ಒಂದು ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ನಮಗೆ ಒಂದು ಎರಡು ಸೈಜಲ್ಲಿ ಒಂದು ಮುತ್ತಿನ ಮಣಿಯನ್ನು ನಮಗೆ ಒಂದು ಎರಡು ಎಳೆಯಲ್ಲಿ ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು gold ವ್ಯಾಕ್ಸ್ ಬೀಡ್ಸನ್ನು ನಮಗೆ ಒಂದು ಮೂರು ಡಿಸೈನಲ್ಲಿ ಕೂಡ ಒಂದು ಮೂರು ಸೈಜಲ್ಲಿ ಕೂಡ ಕೊಟ್ಟಿರುವಂಥದ್ದನ್ನು ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಒಂದು ಲೈನಲ್ಲಿ ನಮಗೆ ಒಂದು ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಇದರಲ್ಲಿ ಒಂದು ಫ್ಲವರ್ ಡಿಸೈನಲ್ಲಿ ನಮಗೆ ಈ ಒಂದು ಪೆಂಡೆಂಟ್ ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ಇದರಲ್ಲಿ ನಮಗೆ ವೈಟ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ತುಂಬ ಚಿಕ್ಕ ಚಿಕ್ಕದಾಗಿರುವಂಥ ಒಂದು gold ಬೀಡ್ಸನ್ನು ನಮಗೆ ಇದರಲ್ಲಿ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ಈ ಒಂದು ಪೆಂಡೆಂಟಲ್ಲಿ. ಹಾಗೆ ಬ್ಯಾಕ್ ಸೈಡಲ್ಲಿ ಇದು ನಮಗೆ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಇರುವಂತಹ gold ನಮಗೆ ಐದು ಗ್ರಾಮು ಐನೂರ ಅರವತ್ತು ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ನಂದಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ವೇರ್ ಮಾಡಿದಾಗ ಈ ಒಂದು ನೆಕ್ಲೆಸ್ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಅದೇ ರೀತಿಯಾಗಿ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಒಂದು ಕಿವಿ ತುಂಬ ರೀತಿಯಾಗಿ ಕಾಣುವಂತಹ ಒಂದು ಈ ಒಂದು ಇಯರಿಂಗ್ಸು ತುಂಬ ಫ್ಯಾನ್ಸಿಯಾಗಿ ಕೂಡ ಇದೆ. ಹಾಗೆಯೇ ಎಲ್ಲ ಏಜ್ನವರು ಕೂಡ ಇದನ್ನು ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿ ಕೂಡ ಕಾಣುತ್ತೆ. ಹಾಗೆಯೇ ಈ ಒಂದು ಇಯರಿಂಗ್ಸು ನಮಗೆ ಒಂದು ನೆಕ್ಲೆಸ್ಗಳಿಗೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ತುಂಬ ಲಾಂಗ್ ಹಾರಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿರುವಂಥ ಒಂದು ಡಿಸೈನ್ ಇದು. ಹಾಗೆಯೇ ಇದರಲ್ಲಿ ಪಿಂಕ್ ಸ್ಟೋನ್ ಇರುವಂಥದ್ದು. ಹಾಗೆ ನಮಗೆ ಒಂದು ಯು ಶೇಪಲ್ಲಿ ಒಂದು ಮುತ್ತಿನ ಮಣಿಯನ್ನು ತುಂಬ ಚೆನ್ನಾಗಿ ಕೂಡ ಕೊಟ್ಟಿರುವಂಥದ್ದು. ಇದು ನಮಗೆ ಒಂದು ಐದು ಗ್ರಾಮು ಏಳ್ನೂರ ಎಂಬತ್ತು ಮಿಲಿಯಷ್ಟು ಇರುವಂಥದ್ದು ಇದರಲ್ಲಿ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ಬೋದು. ಇದು ಕೂಡ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ ಮೂರೆಳೆಯಲ್ಲಿ ಬಂದಿರುವಂಥದ್ದು, ಲಾಂಗ್ ಹಾರ ಇರುವಂಥದ್ದು. ಹಾಗೆ ಹಾರದ ಎರಡೂ ಸೈಡಲ್ಲೂ ಕೂಡ ತುಂಬ ಗ್ರ್ಯಾಂಡ್ ಆಗಿರುವಂಥ ಒಂದು ಪೆಂಡೆಂಟನ್ನು ಕೂಡ ಕೊಟ್ಟಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಇರುವಂತಹ gold ನಮಗೆ ಕೇವಲ ಮೂರು ಗ್ರಾಮು ಏಳು ಮಿಲಿ ಅಷ್ಟೇ ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ಬೋದು. ಇದು ಕೂಡ ನಮಗೆ ಒಂದು ಶಾರ್ಟಲ್ಲಿ ಬರುವಂಥದ್ದು. ಹಾಗೆ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ ಬಂದಿರುವಂಥದ್ದು. ಹಾಗೆ ಅದರ ಮಧ್ಯಮದಲ್ಲಿ ತುಂಬ ಗ್ರ್ಯಾಂಡ್ ಆಗಿರುವಂಥ ಒಂದು ಡಿಸೈನ್ಸ್ಗಳಲ್ಲಿ ನಮಗೆ ಒಂದು ಚಿನ್ನದ ಗುಂಡುಗಳನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಲಕ್ಷ್ಮಿಯ ಡಿಸೈನ್ ಇರುವಂಥ ಒಂದು ಪೆಂಡೆಂಟನ್ನು ಕೂಡ ಕೊಟ್ಟಿರುವಂಥದ್ದು. ಸಿಂಪಲ್ ಆಗಿ ನಮಗೆ ಒಂದು ಪೆಂಡೆಂಟನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಇದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಇರುವಂತಹ gold ನಮಗೆ ಏಳು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಇಪ್ಪತ್ತಕ್ಕೂ ಹೆಚ್ಚಿನ ಒಂದು ಡಿಸೈನ್ಸ್ಗಳನ್ನ ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ಬೋದು. ಎರಡೆಳೆ ಇರುವಂಥ ಒಂದು ಲಾಂಗ್ ಮುತ್ತಿನ ಹಾರ. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಹರ್ಷ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಈ ಒಂದು ಮುತ್ತಿನ ಹಾರದಲ್ಲಿ ನಮಗೆ ಒಂದು ಎಂಟು ಗ್ರಾಮು ಒಂಬೈನೂರ ಹತ್ತು ಮಿಲಿಯಷ್ಟು ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ತುಂಬ ಸಿಂಪಲ್ ಆಗಿರುವಂಥ ಎರಡೆಳೆ ಹಾರ ಇದು ನೋಡ್ಬೋದು. ಹಾಗೆಯೇ ನಾನು ಇವತ್ತು ತೋರಿಸಿರುವಂಥ ಡಿಸೈನ್ಸಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆಗಿದ್ರೂ ಕೂಡ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.